Audio Jungle. Audio Jungle.
ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್, ಸರ್ಕಾರದ ವಿರುದ್ಧ ಪ್ರತಿಭಟನೆ. ರೋಣ ತಾಲೂಕಿನ ಬೆಳವಣಿಕೆ ಗ್ರಾಮದ ಶ್ರೀ ರಾಣಿ ಚನ್ನಮ್ಮಾಜಿ ವೃತ್ತದಲ್ಲಿ ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ಹೋರಾಟದ ಸಂದರ್ಭದಲ್ಲಿ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ ಕಾಂಗ್ರೆಸ್ ಸರ್ಕಾರವನ್ನು ವಿರೋಧಿಸಿ ಪಂಚಮಸಾಲಿ ಸಮಾಜದ ವತಿಯಿಂದ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಸಂದರ್ಭದಲ್ಲಿ ಬೆಳವಣಿಗೆ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶಿವಪ್ಪ ಹೊಸಂಗಡಿ, ಸುಭಾಷ್ ಹೊಸಂಗಡಿ, ಈರಪ್ಪ ಕುಸುಗಲ್, ಅಂದಪ್ಪ ಹೊಸಂಗಡಿ, ಈಶಪ್ಪ ಹದ್ಲಿ, ವೀರನಗೌಡ ಪಾಟೀಲ್, ಮಲ್ಲಪ್ಪ ಅಂಗಡಿ, ಸಂಗಪ್ಪ ಬೀಳಲಿ, ಜಗದೀಶ ಬೋಪಲಾಪುರ್, ಶರಣು ಬರಶೆಟ್ಟಿ, ಮುತ್ರು ಹುಣಸಿಮರದ, ರಾಜು ಬುಕಟಗೇರಿ, ನಾಗರಾಜ ನೀಲಗುಂದ, ನಾಗರಾಜ ಕರ್ಕಿಕಟ್ಟಿ, ಸುರೇಶ ನುಗ್ಲಾನಟ್ಟಿ, ಬಸವರಾಜ ಗುದ್ಲಿ, ಶರಣಪ್ಪ ಪಾಟೀಲ್, ಮಲ್ಲಿಕಾರ್ಜುನ ಪಾಟೀಲ್, ಬಸವರಾಜ ಜಕನೂರು, ಮೈಲಾರಪ್ಪ ಮಾದರ್ ಸೇರಿದಂತೆ ಸಮಾಜದ ಮುಖಂಡರು ಹಾಜರಿದ್ದರು. ವರದಿ ರಮೇಶ ನಂದಿ.
ಮತ್ತು ಇಲ್ಲಿ ನೆರೆದಂಥ ಬೆಳವಣಿಗೆ ಗ್ರಾಮದ ಪಂಚಮಸಾಲಿ ಸಮಾಜದ ಯಾವತ್ತೂ ಮುಖಂಡರಲ್ಲಿ ವಿನಂತಿಸಿ, ಹತ್ತನೇ ತಾರೀಕು ಮೊನ್ನೆ ನಾವೆಲ್ಲರೂ ಮಾನವ ಹಕ್ಕುಗಳ ದಿನಾಚರಣೆ ದಿನವೇ ನಾವೆಲ್ಲರೂ ಬೆಳಗಾವಿಗೆ ಹೋದಾಗ ನಮ್ಮಲ್ಲಿ ನಮ್ಮ ಮೀಸಲಾತಿ ಟು ಎ ಮೀಸಲಾತಿ ಸಲುವಾಗಿ ನಾವೇನು ಮನವಿ ಕೊಡಲು ಹೋದಾಗ ನಮ್ಮ ಮೇಲೆ ಏನು ದೌರ್ಜನ್ಯ ನಡೀತು, ಆ ದೌರ್ಜನ್ಯವನ್ನು ದೌರ್ಜನ್ಯವನ್ನು ಖಂಡಿಸಿ ಇವತ್ತು ಬೆಳವಣಿಗೆ ಗ್ರಾಮದಲ್ಲಿ ನಾವು ಸಾಮೂಹಿಕವಾಗಿ ಒಂದು ಹತ್ತು ಮಿನಿಟ್ ನಾವು ಇಲ್ಲಿ ರೋಡ್ ರೋಕೋ ಮಾಡಿ ನಾವು ಮನವಿಯನ್ನ ತಹಸೀಲ್ ತಲಾಟಿ ಮುಖಾಂತರ ತಹಸೀಲ್ದಾರ್ಗೆ ಮನವಿಯನ್ನು ಕೊಡಲು ನಾವು ಇಲ್ಲೆಲ್ಲರೂ ಸೇರ್ತೇವೆ. ತಾವೆಲ್ಲ ಸಮಾಜ ಬಾಂಧವರು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರದ ಮಾರಣಾಂತಿಕ ಹಲ್ಲೆ ಖಂಡಿಸಿ ರಸ್ತೆ ತಡೆ ಚಳವಳಿ ಮತ್ತು ಬೃಹತ್ ಪ್ರತಿಭಟನೆ ಸಂದರ್ಭದಲ್ಲಿ ತಮ್ಮ ಮನವಿಯನ್ನು ಆ, ಗ್ರಾಮ ಲೆಕ್ಕಾಧಿಕಾರಿ ಬೆಳವಣಿಗೆ ಅವರಿಗೆ ಸಲ್ಲಿಸಲಾಗಿದ್ದು, ಅದನ್ನು ಸ್ವೀಕಾರ ಮಾಡಿ ಮಾನ್ಯ ತಹಶೀಲ್ದಾರ್ ಸಾಹೇಬರು ರೋಣರವರ ಕಾರ್ಯಾಲಯಕ್ಕೆ ತಲುಪಿಸಿದ್ದೇನೆ ಮತ್ತು ಮ- ಮುಂದಿನ ಕ್ರಮಕ್ಕಾಗಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ತಲುಪಿಸುತ್ತೇನೆ. ಇಷ್ಟು ಹೇಳಿ ನಾನು.